ಮಾಡಿದ್ದೀನಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಎಂ ಎಲ್ ಎ ಎಲ್ಲ, ನಾನು ಎಲ್ಲರೂ ಕೂಡ ಅಷ್ಟೇ, ಇಂಥವದಕ್ಕೆ ಯಾರು ಕೂಡ ಸಹಕಾರ ಕೊಡೋದಿಲ್ಲ. ಅಲ್ಲಿ ಯಾರೇ ಇರಲಿ, ಎಷ್ಟೇ ಬಲಿಷ್ಠರಾಗಿರಲಿ, ಅವ್ರ ಮೇಲೆ ಈ ಆಗಿರುವಂತ ತಪ್ಪನ್ನ ಮತ್ತೆ ಮರುಕಳಿಸಿರೋ ರೀತಿಯಲ್ಲಿ ಕ್ರಮ ವಹಿಸಬೇಕು. ವಸತಿ ಶಾಲೆಯಲ್ಲಿ ವಸತಿ ಶಾಲೆ ಅಲ್ಲಿ ಮೊನ್ನೆ ಆ ಮಕ್ಕಳ ಕೈಯಲ್ಲಿ ಕೆಲವು ಆ ಫಿಟ್ಟಲ್ಲಿ ಕೆಲಸ ಮಾಡಿಸಿರೋದು, ಆಮೇಲೆ ಮತ್ತೆ ಆ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ತೊಂದರೆ ಕೊಟ್ಟಿರೋದನ್ನು ನಾನು ನೋಡಿದೆ. ನಾನು ಗೊತ್ತಾದ ತಕ್ಷಣ ನಾನು ಕೂಡ ನಿನ್ನೆ ಬೆಳಗ್ಗೆ ಆ ಶಾಲೆಗೆ ನಾನು ವಿಸಿಟ್ ಕೊಟ್ಟಿದ್ದೆ. ನಾನು ನಮ್ಮ ಮುಖಂಡರುಗಳೆಲ್ಲ ಕೂಡ ಕೊಟ್ಟಿದ್ದೀವಿ. ನಾನಲ್ಲಿ ಆ ಪ್ರಿನ್ಸಿಪಾಲ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಅವ್ರನ್ನ ಎಲ್ಲರನ್ನೂ ಕೂತು ಮೀಟಿಂಗ್ ಮಾಡಿದೆ. ಮತ್ತೆ ಮಕ್ಕಳನ್ನ ಸಪ್ರೇಟಾಗಿ ಕರೆದು ಮಕ್ಕಳು ಕೂಡ ಮಾತಾಡಿದೆ. ಆ ಮಾಹಿತಿನೆಲ್ಲ ತಿಳ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟು, ಮತ್ತೆ ಮುಖ್ಯಮಂತ್ರಿ ನಮ್ಮ ಇವರು ಸಹ ನಮ್ಮ ಮಂತ್ರಿಗಳು ಮಹಾದೇವಣ್ಣವ್ರಿಗೂ ಕೂಡ ಇದು ಮಾಹಿತಿಯನ್ನ ಕೊಟ್ಟಿದ್ದೆ. ನನಗೆ ಮೊದಲೇ ಅವ್ರಿಗೂ ಕೂಡ ಮಾಹಿತಿ ಗೊತ್ತಿತ್ತು. ನನ್ನ ತಕ್ಷಣ ಯಾರೇ ತಪ್ಪಸ್ಥರಿದ್ರು ಕೂಡ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತ ನಿನ್ನೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ಮಂತ್ರಿಗಳು ಕೂಡ ಹೇಳಿದೆ. ಅದರ ಪ್ರಕಾರ ಇವತ್ತು ಮೂರು ಜನ ಪ್ರಿನ್ಸಿಪಾಲ್ರು ಮತ್ತೆ ಇಬ್ಬರು ಟೀಚರ್ಸ್, ಮುನಿಯಪ್ಪ ಮತ್ತೆ ಮಂಜುನಾಥ್ ಅಂತೇಳಿ ಇಬ್ಬರನ್ನು ಕೂಡ ಮೂರು ಜನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಅದ್ರ ಜೊತೆಲೆ ಗೆಸ್ಟ್ ಟೀಚರ್ಸ್ ಅಂತ ಏನಿದ್ದಾರೆ ಅವ್ರು ಯಾರು ಕೂಡ ಶಿಸ್ತಿಲ್ಲ ಅಲ್ಲಿ. ಆ ಒಬ್ಬ ಗೆಸ್ಟ್ ಟೀಚರ್ ಕಡೆಯಿಂದ ಕೂಡ ಮಿಸ್ಟೇಕ್ ಆಗಿದೆ, ಅವನು ಕೂಡ ತೆಗೆಯಕ್ಕೆ ಕೂಡ ನಾನು ಹೇಳಿದ್ದೀನಿ. ಇದು ಎಲ್ಲಿ ರಾಜ್ಯದಲ್ಲಿ ವಸತಿ ಶಾಲೆಗಳಲ್ಲಿ ಇವು ಆಗಬಾರ್ದು. ವಸತಿ ಶಾಲೆಗಳು ಅಂದ್ರೆ ತಂದೆ ತಾಯಿಗಳನ್ನ ಬಿಟ್ಟು, ಅವರ ಕುಟುಂಬವನ್ನು ಬಿಟ್ಟು ಆ ಮಕ್ಕಳು ಇಲ್ಲಿ ವಸತಿ ಶಾಲೆಯಲ್ಲಿ ಏನೂ ಕಡಿಮೆ ಇಲ್ಲ. ತಂದೆ ತಾಯಿ ಪ್ರೀತಿ ಪ್ರೇಮಕ್ಕಿಂತಲೂ ಇಲ್ಲಿ ಕಡಿಮೆ ಇಲ್ಲ, ಮತ್ತೆ ನಮ್ಮ ಮನೆಯಕ್ಕಿಂತಲೂ ಇಲ್ಲೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ವಸತಿ ಶಾಲೆಗಳನ್ನ ಕೊಟ್ಟಿದೆ. ಆದ್ರೆ ಅಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳು ಮಾಡೋದು ತಪ್ಪು, ಶಿಕ್ಷೆ ಆಗಬೇಕು. ರಾಜ್ಯದಲ್ಲಿ ಎಲ್ಲೂ ಕೂಡ ಈ ವಸತಿ ಶಾಲೆಗಳಲ್ಲಿ ಮತ್ತೆ ಇಂಥದ್ದು ಯಾವುದು ರಿಪೀಟ್ ಆಗಬಾರ್ದು. ನಾನು ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತೆ ಅಧಿಕಾರಿಗಳಿಗೆ ಗಮನ ಕೂಡ ತಂದಿದ್ದೇನೆ. ಅದು ಕ್ರಮ ಆಗಿದೆ.
ಸರ್, ಮುಖ್ಯಮಂತ್ರಿಗಳು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಅಂದರೆ ಯಾವ ತಪ್ಪ ಇವಾಗ ತನಿಖೆಗೆ ಆದೇಶ ಮಾಡಿದ್ದೀನಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಎಂ ಎಲ್ ಎ ಎಲ್ಲ, ನಾನು ಎಲ್ಲರೂ ಕೂಡ ಅಷ್ಟೇ, ಇಂಥವದಕ್ಕೆ ಯಾರು ಕೂಡ ಸಹಕಾರ ಕೊಡೋದಿಲ್ಲ. ಅಲ್ಲಿ ಯಾರೇ ಇರಲಿ, ಎಷ್ಟೇ ಬಲಿಷ್ಠರಾಗಿರಲಿ, ಅವ್ರ ಮೇಲೆ ಈ ಆಗಿರುವಂತ ತಪ್ಪನ್ನ ಮತ್ತೆ ಮರುಕಳಿಸಿರೋ ರೀತಿಯಲ್ಲಿ ಕ್ರಮ ವಹಿಸಬೇಕು.